ಅಂತ ತುಂಬ ಟೀಕೆ ಟೀಕೆ ಮಾಡಿದರು ಸರ್.
ಯಾರು?
ಆ, ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು.
I C ಯುಲಿ ಇಪ್ಪತ್ತಾರು ಜನ ಸತ್ತೋದ್ರು, ಅವಾಗ ಏನು ಮಾಡ್ತಾ ಇದ್ರು ಅಂತಲೂ ಹೇಳಿದ್ದಾರೆ.
ಅವ್ರನ್ನ ಕೂಡ ಅಲ್ಲಿನ ಜನತೆ ಡಾಕ್ಟ್ರ್ ಅನ್ನಲ್ಲ, ಅವ್ರನ್ನ ಮೆಂಟಲ್ ಅಂತಾರೆ. ಅವ್ರು ಡೆಂಟಲ್ ಅಪ್ಪ ಅಲ್ಲಪ್ಪ, ಅವ್ರು ಮೆಂಟಲ್ ಅಂತಾರೆ. ನಾನೇನು ಮಾಡೋಕ್ಕಾಗ್ತದೆ?
ಸರ್, ಚಿಕ್ಕಬಳ್ಳಾಪುರದ ಶಾಸಕರು ಎನ್ ಡಿ.
ಹಾಂ ಹಾಂ ಭಾರತದ ಜನತೆ ನೂರ ನಲವತ್ತು ಕೋಟಿ ಜನರು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮ ಸುಮ್ಮನೆ ಹನ್ನೊಂದನೇ ವರ್ಷಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಆಗ್ತಾರಾ? ಇಂಥವ್ರು ಯಾರೋ ಅವ್ರಿಗೆ ಪ್ರಿಜುಡೈಸ್ಡ್ ಆಲೋಚನೆಗಳಿರ್ತವೆ. ಅವರು ಪೂರ್ವಗ್ರಹ ಪೀಡಿತರವರು. ಕೆಲವು ಆಲೋಚನೆಗಳಿಂದ ಅಲ್ಲಿ ಬಲಿಯಾಗ್ಬಿಟ್ಟಿದ್ದಾರೆ. ಅವರು ವಿಶಾಲವಾಗಿ ನೋಡ್ತಾ ಇಲ್ಲ, ದೇಶ ಯಾವ ಕಡೆಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ. ಅವ್ರು ನಂಬಿರ್ತಕ್ಕಂಥ ತತ್ವಗಳಲ್ಲೇ ಅವ್ರಿಗೆ ಅವರೇ ಸಿಕ್ಕಾಕೊಂಡು ನರಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ತಾವೇ ಹೇಳಿದ್ರಿ.
ಸರ್, ಮೂರನೇ ಹಂತ ಶುದ್ಧೀಕರಣ ಅಗತ್ಯ ಇಲ್ಲ ಅಂತಾರಲ್ಲ ಸರ್, ಮೂರನೇ ಹಂತ ಸಚಿವರು ಅದಕ್ಕೆ ಏನು ಹೇಳ್ತೀರಾ ಸರ್?
ಹ್ಞೂ ಮೂರನೇ ಹಂತದ
ಶುದ್ಧೀಕರಣ ಅಗತ್ಯ ಇಲ್ಲ, ವ್ಯಾಲಿ ನೀರಿನ ಶುದ್ಧೀಕರಣ ಅಂತ ಹೇಳ್ತಾರೆ.
ನೂರಕ್ಕೆ ನೂರು ಅಗತ್ಯ ಇದೆ. ಜನರ ಆರೋಗ್ಯವನ್ನು ಯಾರಾದರೂ ಬಯಸಿದರೆ ಆರೋಗ್ಯ ಪೂರಕವಾಗಿರ್ತಕ್ಕಂಥ ನೀರನ್ನು ನಾವು ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಕೊಡಬೇಕು ಅಂತಂದರೆ ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಇವ್ರು ಯಾರು ಕೂಡ ಯಾವ ದೇಶದಲ್ಲಿ ಯಾವ ರೀತಿ ನೀರನ್ನು ಸೇವಿಸ್ತಾರೆ ಗೊತ್ತಿಲ್ಲ. ಎಲ್ಲಾದರೂ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲ್ಯಾಂಟಿಂದ ಬರುವಂಥ ನೀರನ್ನು ನೇರವಾಗಿ ಸೇವಿಸಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಉದಾಹರಣೆ ಇದ್ದರೆ ಹೇಳಿ ನನಗೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ಇವತ್ತು ಯಾಕೆ ನಮ್ಮ ಜನರು ಶಾಪ ಶಾಪಗ್ರಸ್ತರಾಗಿದ್ದಾರ? ಅವರ ಆರೋಗ್ಯಕ್ಕೆ ನಾಳೆ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಯಾರು? ಏನು ನಿಮಗೆ ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಿದ್ರೆ ಏನಾಗುತ್ತೆ? ಒಂದು ಸ್ವಲ್ಪ ಹಣ ಖರ್ಚಾಗುತ್ತೆ, ಹೋಗ್ಲಿ. ಜನರ ಆರೋಗ್ಯಕ್ಕಿಂತ ಬಹಳ ಮುಖ್ಯನಾ ಹಣ? ಅವರೇ ತೆರಿಗೆಯನ್ನು ಕಟ್ಟುವಂಥದ್ದು. ಅವ್ರ ತೆರಿಗೆ ಹಣ ಕಟ್ಟಿರೋದ್ರಲ್ಲಿ ನೀವು ಮೂರನೇ ಹಂತದ ಶುದ್ಧೀಕರಣ ಮಾಡಿದ್ರೆ ಏನು ಗಂಟೆ ಹೋಗುತ್ತೆ? ನಮ್ಮ ಸರ್ಕಾರ ಇದ್ದಾಗ ನಾವು ಮೂರನೇ ಆಯವ್ಯಯದಲ್ಲಿ ಮೊನ್ನೆ ಬೊಮ್ಮಾಯಿಯವ್ರ ಕೈಯಲ್ಲಿ ನಾವು ಘೋಷಣೆ ಮಾಡಿಸಿದ್ವು. ನಮ್ಮ ಸರ್ಕಾರ ಬಂದಿದ್ರೆ ನೂರಕ್ಕೆ ನೂರು ನಾನು ಶುದ್ಧೀಕರಣವನ್ನು ಮೂರನೇ ಹಂತದಲ್ಲಿ ನಾನು ಮಾಡಿಸ್ತಾ ಇದ್ದೆ.
ಸರ್, ಈಗ ಯೋಜನೆ ಅನುಷ್ಠಾನಗೊಳಿಸುವಾಗ ನೀವು ಮೂರನೇ ಅಲ್ಲ ಸರ್, ಈ ಹಿಂದೆ ತಾವೇ ಸಚಿವರಿದ್ರಿ, ಶಾಸಕರಿದ್ರಿ, ಅವಾಗೇ ತಾವೇ ಹೇಳ್ತಾ ಇದ್ರಿ ಎರಡು ಹಂತ ಸಾಕು ಅಂತ.
ಹದಿನಾಲ್ಕರಲ್ಲಿ ಹದಿನಾಲ್ಕರಲ್ಲಿ ಹದಿನಾಲ್ಕು ಸಾಕು ಅಂತ ಹೇಳೇ ಇಲ್ಲ ನಾನು ಯಾವತ್ತೂ ಕೂಡ.
ಅಲ್ಲ, ಹಿಂದೆ ಹೋರಾಟಗಾರರಿಗೆ ನೀವು ಸಾಕಷ್ಟು ಮಟ್ಟಿಗೆ ತಿರುಗೇಟು ಕೊಟ್ಟಿದ್ದೀರಿ ಸರ್.
ಮೂರನೇ ಹಂತ ಆಗಬೇಕು ಅಂತ ಮೊದಲಿನಿಂದ ಕೂಡ ನಾನು ಹೇಳ್ತಾ ಇದ್ದೀನಿ. ಹಂಗೆ ಹೇಳ್ದೆ ಇದ್ದಿದ್ರೆ ನಾವು ನಮ್ಮ ಸರ್ಕಾರದಲ್ಲಿ ಮೂರನೇ ಹಂತ ನಾವು ಮಾಡ್ತೀವಿ ಅಂತೇಳಿ ಬಡ್ಜೆಟಲ್ಲಿ ಯಾಕೆ ಘೋಷಣೆ ಮಾಡ್ತೀವಿ? ನಮ್ಮ ಸರ್ಕಾರದಲ್ಲಿ ನಾನು ಮಂತ್ರಿ ಇದ್ದಾಗೆ ಘೋಷಣೆ ಮಾಡಿಸಿದ್ದೀನಿ ಅಂದರೆ ಅಲ್ಲಿಗೆ ಮೂರನೇ ಹಂತ ಮಾಡಲೇಬೇಕು ಅನ್ನೋದು ತಾನೇ ನಮ್ಮ ಧ್ಯೇಯ.
ಬಟ್ ಅದು ಅನುಷ್ಠಾನಗೊಳಿಸುವಾಗ ಮಾಡ್ತಿದ್ರೆ ಇವತ್ತು ಈ ಸಮಸ್ಯೆ ಇರ್ತಿರ್ಲಿಲ್ಲ ಸರ್.
ಸರ್ಕಾರ ಇರಲಿಲ್ವಲ್ಲ ನಮಗೆ. ಈ ಸರ್ಕಾರ ಬಂದು ಎರಡು ವರ್ಷ ಮೇಲಾಯ್ತು, ಏನು ಮಾಡಲಿಲ್ಲ.
ಸರ್, ಇವತ್ತು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಈ ಲಂಚದ ಹಣ ನಿರ್ವಹಣೆ ಮಾಡೋದಕ್ಕೆ ಹೊರಗುತ್ತಿಗೆಯಲ್ಲಿ ಸಿಬ್ಬಂದಿ ನಿಂತ್ಕೊಂಡು.
ಸರ್, ಈಗ ತಾವೇ ಹೇಳಿದ್ರೆ
ನಮ್ಮ ಯೋಗ್ಯತೆಗೆ ಏನು ಈ ಜಿಲ್ಲೆಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ಮಾಡಿದ್ದೀವಿ, ರಾಜ್ಯದಲ್ಲಿ ಮಾಡಿದ್ದೀವಿ ಅಂತ ರಾಜ್ಯದ ಜನತೆ ಗೊತ್ತು, ಜಿಲ್ಲೆ ಜನತೆ ಗೊತ್ತು. ಇನ್ಕ್ಲೂಡಿಂಗ್ ಚಿಂತಾಮಣಿಯಲ್ಲಿ ಏನು ಮಾಡಿದ್ದೀನಿ ಆ ತಾಲೂಕು ಆಸ್ಪತ್ರೆಗೆ ಹೋಗಿ ನೋಡೋಕ್ಕೆ ಹೇಳಿ. ಪಾಪ ಅವ್ರ ಯೋಗ್ಯತೆ ಬಗ್ಗೆ ಈಗಾಗಲೇ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಹ್ಞೂ
ಸರಿ, ವಸತಿ
ಅಂಗೈಯಲ್ಲಿರೋ ಹುಣ್ಣಿಗೆ ಕನ್ನಡಿ ಏನು ಬೇಕಿಲ್ಲ ನೋಡ್ಕೊಳ್ಳಿಕ್ಕೆ. ಈ ರಾಜ್ಯದ ಸರ್ಕಾರ ಅತ್ಯಂತ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಹೇಳೋದಕ್ಕೆ ಯಾರೂ ಕೂಡ ಕಾಂಗ್ರೆಸ್ನ ಶಾಸಕರು ಪಾಪ ಅವರು ದೊಡ್ಡತನ ಹೇಳಿದ್ದಾರೆ. ಯಾವೊಬ್ಬ ಸಣ್ಣ ಹುಡುಗನ ಕೇಳಿ, ಸಾಮಾನ್ಯ ಜನರನ್ನು ಕೇಳಿ ಅವರೇ ಹೇಳ್ತಾರೆ. ಅಷ್ಟೇ ಯಾಕೆ ಮೊನ್ನೆ ನಮ್ಮ ಕಂದಾಯ ಸಚಿವರೇ ಹೇಳಿದರು, ಕಂದಾಯ ಇಲಾಖೆಯಲ್ಲಿ ಅವ್ರು ರಿವ್ಯೂ ಮಾಡುವಾಗ ಹೇಳಿದ್ದಾರೆ, ಅವ್ರ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಎಲ್ಲದಕ್ಕೂ ಒಂದೊಂದು ನೀವು ಇದನ್ನ ಹಾಕ್ರಪ್ಪ, ಪ್ರೈಸ್ ಟ್ಯಾಗ್ ಹಾಕಿ ಅಂತೇಳಿ, ಬೆಲೆ ನಿಗದಿ ಮಾಡಿ ಒಂದು ಬೋರ್ಡೇ ಹಾಕ್ಬಿಡಿ ಅಂತ ಅವ್ರು ಹೇಳಿದ್ದಾರೆ. ಅವ್ರ ಜವಾಬ್ದಾರಿ ಅಲ್ವಾ, ಎಂ ಪಿ ಜವಾಬ್ದಾರಿನ ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ. ಯಾವ್ಯಾವ ಆಫೀಸ್ನಲ್ಲಿ ಯಾವ್ಯಾವುದಕ್ಕೆ ಬೆಲೆಯನ್ನು ನಿಗದಿಪಡಿಸಿದ್ದಾರೆ ತಿಳ್ಕೊಳಕ್ಕೆ ಹೇಳಿ. ಬಹಳ ದೊಡ್ಡ ದೊಡ್ಡ ಮಾತುಗಳು ಹೇಳ್ತಾರಲ್ಲ. ಇವತ್ತು ಒಂದು ಪರವಾನಗಿ ಸಿಗ್ಬೇಕಂದ್ರೆ, ಒಂದು ಪ್ಲಾನ್ ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಎಷ್ಟು ಫಿಕ್ಸ್ ಮಾಡೋರು ಒಂದು ಎಕರೆಗೆ? ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅವ್ರು ತಿಂಗಳು ತಿಂಗಳು ಕೊಡ್ಬೇಕೀಗ. ಒಂದು ದಿವಸಕ್ಕೆ ಎಷ್ಟು ರಿಜಿಸ್ಟ್ರೇಷನ್ ಆಗ್ತದೆ, ಆ ರಿಜಿಸ್ಟ್ರೇಷನ್ಗೆ ಅನ್ವಯ ಅವ್ರಿಗೆ ಮಾಮೂಲಿ ಹೋಗ್ಬೇಕು.
ಯಾರಿಗೆ ಹೋಗ್ಬೇಕು ಅದು?
ಯಾರಿಗೂ ಹೋಗ್ಬೇಕು ಕೇಳಿ ನೀವೇ. ಆಯಾ ಕಚೇರಿಗಳಲ್ಲಿ ಹೋಗಿ ಕೇಳಿ ಯಾರು ನೇಮಕ ಆಗಿದ್ದಾರೆ. ನೀವೇ ಹೇಳಿದ್ದಲ್ವ ಹೊರಗುತ್ತಿಗೆಯಲ್ಲಿ ನೇಮಕ ಆಗಿದ್ದಾರೆ ವಸೂಲಿಗೆ ಅಂತ. ಅವರೇ ಅವರೇ ವಸೂಲಿ ಮಾಡಿಕೊಂಡು ಹೋಗೋದು.
ಅದಕ್ಕೆ ಅವ್ರಿಗೆ
ಈ ಥರ ಎಲ್ಲ ಇಲಾಖೆಗಳಲ್ಲಿ ಸೇರ್ಕೊಂಡಿದ್ದಾರೆ.
ಸರ್ ನೀವು ಬರೀ
ಇದು ಆಡಳಿತ ಈ ಜಿಲ್ಲೆಯಲ್ಲಿ.
ಸರ್ ನೀವು
Sir,
ಇದರ
ಬರೀ
deemed
ನೇತೃತ್ವ ವಹಿಸ್ತಾ ಇರ್ತಕ್ಕಂಥವ್ರು ಮಹಾನ್ ವ್ಯಕ್ತಿ.
sir deemed forest deemed.
sir ನೀವು ಬರೀ hit and run ಮಾಡ್ತೀರಾ?